Bharat Pakistan tensions, defence stocks ಅಬ್ಬರ, ಈ 4 ಕಂಪನಿಗಳಲ್ಲಿ ಹೂಡಿದ್ರೆ ಲಾಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಭಾರತದ ಈ 4 ಡಿಫೆನ್ಸ್ ಸ್ಟಾಕ್ಸ್ಗಳಲ್ಲಿ ತಮ್ಮ ಹೂಡಿಕೆಯನ್ನ ಹೆಚ್ಚಿಸಿದ್ದಾರೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತಂದ್ರೆ ಸಾಕಷ್ಟು ಅಧ್ಯಯನ, ಸಂಶೋಧನೆ ನಡೆಸಿದ ಬಳಿಕವಷ್ಟೇ ಹೂಡಿಕೆಯ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆದ್ದರಿಂದ ಈ 4 ರಕ್ಷಣಾ ವಲಯದ ಷೇರುಗಳು ಯಾವುದು ಎಂಬುದನ್ನು ಈಗ ತಿಳಿಯೋಣ. ಅದಕ್ಕಿಂತ ಮುಂಚೆ ಒಂದಷ್ಟು ವಿವರಣೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯ ಬಳಿಕ ಉಗ್ರರನ್ನು ಪೋಷಿಸ್ತಾ ಇರುವ ಪಾಕಿಸ್ತಾನದ ವಿರುದ್ಧ ಭಾರತ ರಾಜತಾಂತ್ರಿಕ ಸಮರವನ್ನ ಜಾರಿಗೊಳಿಸಿದೆ. ಜೊತೆಗೆ ಮಿಲಿಟರಿ ಕಾರ್ಯಾಚರಣೆ ಕೂಡ ನಡೆಯಲಿದೆ ಎಂಬಂತಹ ಸುದ್ದಿಗಳು ಹರಿದಾಡ್ತಾ ಇದೆ. ಭಾರತ ಪಾಕಿಸ್ತಾನದ ನಡುವಣ ಉದ್ವಿಗ್ನ ಪರಿಸ್ಥಿತಿಯ ನಡುವೆ ರಕ್ಷಣಾ ವಲಯದ ಪ್ರಮುಖ ಕಂಪನಿಗಳ ಷೇರುಗಳು ಏರುಗತಿಯಲ್ಲಿದೆ. HAL, BEL, Bharat Dynamics retake, HAL, BEL, Bharat Dynamics, Garden Reach Shipyards, Mazagon Dock Ship Builders, Paras Defence ಕಂಪನಿಯ ಷೇರುಗಳ ದರಗಳು ಏರಿಕೆ ಆಗ್ತಾ ಇದೆ. ನಿಫ್ಟಿ ಇಂಡಿಯಾ ಡಿಫೆನ್ಸ್ ಇಂಡೆಕ್ಸ್ ಏರಿಕೆ ಆಗಿದೆ. ಒಂದು ಕಡೆ ಭಾರತ ಪಾಕಿಸ್ತಾನ ನಡುವಣ ಸಂಘರ್ಷ, ಮತ್ತೊಂದು ಕಡೆ ಫ್ರಾನ್ಸ್ನಿಂದ 26 ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸಲಿಕ್ಕೆ 60,000 ಕೋಟಿ ರೂಪಾಯಿಗಳ ಒಪ್ಪಂದ ಮಾಡಿರುವಂಥದ್ದು ಕೂಡ ಸಾಕಷ್ಟು ಪ್ರಭಾವವನ್ನು ಬೀರಿದೆ. ಹಾಗಾದ್ರೆ ಈಗ ಡಿಫೆನ್ಸ್ ಶೇರ್ಗಳನ್ನು ಖರೀದಿಸಬಹುದಾ ಎಂಬ ಪ್ರಶ್ನೆ ನಿಮ್ಮಲ್ಲಿ ಇರಬಹುದು. ಅದಕ್ಕೂ ಕೂಡ ಉತ್ತರವನ್ನು ಕಂಡುಕೊಳ್ಳೋಣ. ನೋಡಿ, ರಕ್ಷಣಾ ವಲಯದ ಈ ಕಂಪನಿಗಳು ಆರ್ಥಿಕವಾಗಿ ಸಾಕಷ್ಟು ಸದೃಢವಾಗಿದೆ. ತಮ್ಮ ಉತ್ಪಾದನಾ ಸಾಮರ್ಥ್ಯವನ್ನು ಗಣನೀಯವಾಗಿ ಸುಧಾರಿಸಿಕೊಂಡಿದೆ. ಹೀಗಾಗಿ ದೀರ್ಘಾವಧಿಗೆ ಇವುಗಳ ಷೇರುಗಳು ಹೂಡಿಕೆದಾರರಿಗೆ ಉತ್ತಮ ಲಾಭ ನೀಡುವಂತಹ ಸಾಧ್ಯತೆ ಇದೆ ಎನ್ನುತ್ತಾರೆ SSG finance and securities ಕಂಪನಿಯ ವಿಶ್ಲೇಷಕರಾದ ಆತೀಶ್ ಮಾಟ್ಲಾವಾಲಾ. ಭಾರತದ ಡಿಫೆನ್ಸ್ ಕಂಪನಿಗಳ ಷೇರುಗಳ ಇತ್ತೀಚಿನ ದರ ಏರಿಕೆಗೆ ಪ್ರಮುಖವಾಗಿ 3 ಕಾರಣಗಳಿದೆ. ಅವುಗಳ ಬಗ್ಗೆ ಒಂದಷ್ಟು ವಿವರಗಳನ್ನು ತಿಳಿಯೋಣ. ನೋಡಿ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಹೆಚ್ಚುತ್ತಾ ಇರುವಂತಹ ಸಂಘರ್ಷ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಂದು ರೀತಿಯ ಉದ್ವಿಗ್ನ ಪರಿಸ್ಥಿತಿ ಈಗಾಗ ನಿರ್ಮಾಣ ಆಗಿದೆ. ಸಿಂಧೂ ನದಿ ಜಲ ಹಂಚಿಕೆಯ ಒಪ್ಪಂದವನ್ನ ಭಾರತವು ರದ್ದುಪಡಿಸಿದೆ. ಎಲ್ಲ ರೀತಿಯ ವ್ಯಾವಹಾರಿಕ ಸಂಬಂಧಗಳನ್ನು ಕೂಡ ಕಡಿತಗೊಳಿಸಲಿಕ್ಕೆ ಚಿಂತನೆ ನಡೀತಾ ಇದೆ. ಆರ್ಥಿಕ ಸಮರ ಕೂಡ ನಡೀತಾ ಇದೆ. ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ ಎಂಬಂತಹ ವರದಿಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಡಿಫೆನ್ಸ್ ಸ್ಟಾಕ್ಸ್ಗಳ ದರ ಏರುಗತಿಯಲ್ಲಿದೆ.
ಎರಡನೇದಾಗಿ ಸ್ಟ್ರಾಂಗ್ ಆರ್ಡರ್ ಬುಕ್ ಇರುವಂಥದ್ದು. ರಕ್ಷಣಾ ವಲಯದ ಕೆಲವು ಕಂಪನಿಗಳಿಗೆ ಭಾರೀ ಮೊತ್ತದ ಆರ್ಡರ್ಗಳು ಈಗ ಲಭಿಸಿದೆ. ಉದಾಹರಣೆಗೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಅಥವಾ HALಗೆ ಹೆಲಿಕಾಪ್ಟರ್ಗಳ ತಯಾರಿಕೆಗೆ 62,700 ಕೋಟಿ ರೂಪಾಯಿಗಳ ಭಾರೀ ಆರ್ಡರ್ ನೀಡಲಾಗಿದೆ. ಇದು ಆರ್ಮಿ ಮತ್ತು ಏರ್ಫೋರ್ಸ್ನ ಬಳಕೆಗೆ ಸಿಗಲಿದೆ. ಭಾರತ್ ಡೈನಾಮಿಕ್ಸ್ ಎಂಬ ಸಂಸ್ಥೆಗೆ 2025ರ ಏಪ್ರಿಲ್ 1ರಂದು 22,700 ಕೋಟಿ ರೂಪಾಯಿಗಳ ಭಾರೀ ಆರ್ಡರ್ ಲಭಿಸಿದೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಕಂಪನಿಗೆ ಏಪ್ರಿಲ್ ಅಂತ್ಯದ ವೇಳೆಗೆ 2,803 ಕೋಟಿ ರೂಪಾಯಿಗಳ ಆರ್ಡರ್ ಇತ್ತು. ಮೂರನೇ ಕಾರಣ ಏನಪ್ಪ ಅಂದರೆ, ರಕ್ಷಣಾ ಕ್ಷೇತ್ರದ ಉದ್ದಿಮೆಗೆ 2025-26ರಲ್ಲಿ ಬೆಳವಣಿಗೆ ಮುನ್ನೋಟ ಚೆನ್ನಾಗಿ ಇರುವಂಥದ್ದು. ಬಹುತೇಕ ವಿಶ್ಲೇಷಕರ ಪ್ರಕಾರ 2025-26 ಸಾಲಿನಲ್ಲಿ ರಕ್ಷಣಾ ವಲಯದ ಉದ್ದಿಮೆಯ ಮುನ್ನೋಟ ಬಹಳ ಚೆನ್ನಾಗಿದೆ. ಇದರಿಂದಾಗಿ ಹೂಡಿಕೆದಾರರ ಆಸಕ್ತಿ ಹೆಚ್ಚುತ್ತಾ ಇದೆ. ಇದೊಂದು ಬೆಳೆಯುವ ಸೆಕ್ಟರ್ ಆಗಿ ಇವತ್ತು ಹೊರಹೊಮ್ಮಿದೆ. ರಕ್ಷಣಾ ಕ್ಷೇತ್ರದ ಆತ್ಮನಿರ್ಭರತೆ ಹೂಡಿಕೆದಾರರನ್ನ ಸಾಕಷ್ಟು ಆಕರ್ಷಿಸ್ತಾ ಇದೆ. ಆರಂಭದಲ್ಲಿ ತಿಳಿಸಿದಂತೆ 4 ಡಿಫೆನ್ಸ್ ಶೇರ್ಗಳಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನು ಹೆಚ್ಚಿಸಿದ್ದಾರೆ. ಅವುಗಳ ವಿವರಗಳನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಈಕ್ವಿಟಿ ಮಾಸ್ಟರ್ಸ್ನ ತಜ್ಞರು ಈ ವಿವರಗಳನ್ನು ಒದಗಿಸಿದ್ದಾರೆ. ಮೊದಲನೇ company Paras defence space technologies. ಷೇರಿನ ಈಗಿನ ದರ 1343 ರೂಪಾಯಿ ಇದೆ. 2024ರ ಮೇನಲ್ಲಿ ಇದರ ದರ 712 ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ 89% ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ ಕೊಟ್ಟಿದೆ. ಇದರ ಮಾರ್ಕೆಟ್ ಕ್ಯಾಪ್ 5,041 ಕೋಟಿ ರೂಪಾಯಿ ಇದೆ. PE ratio 98.30 ಇದೆ. 52 ವಾರಗಳ ಹೈ 1592 ರೂಪಾಯಿ ಇದ್ದರೆ 52 ವಾರಗಳ ಲೋ 681 ರೂಪಾಯಿ ಇದೆ. Paras defence and space technologies Mumbai ಮೂಲದ ಖಾಸಗಿ ವಲಯದ ಕಂಪನಿಯಾಗಿದೆ. ಇದು ರಕ್ಷಣಾ ಕ್ಷೇತ್ರ ಮತ್ತು ಬಾಹ್ಯಾಕಾಶ ಅಥವಾ ಸ್ಪೇಸ್ ಸೆಕ್ಟರ್ಗೆ ಸಂಬಂಧಿಸಿದ ಕಂಪನಿಯಾಗಿದೆ. ಡಿಫೆನ್ಸ್ ಮತ್ತು ಸ್ಪೇಸ್ ಅಪ್ಲಿಕೇಶನ್ಗಳನ್ನು ಇದು ಒದಗಿಸ್ತಾ ಇದೆ. ಮುಖ್ಯವಾಗಿ 4 ಸೆಗ್ಮೆಂಟ್ಗಳಲ್ಲಿ ಸೇವೆಯನ್ನು ನೀಡುತ್ತೆ. ಡಿಫೆನ್ಸ್ ಮತ್ತು space optics, defence electronics, heavy engineering ಮತ್ತು electro magnetic pulse protection solution service ಅನ್ನು ನೀಡುತ್ತೆ. Optics and optronic systems, defence engineering ಸೇವೆಯನ್ನು ಕೂಡ ಗ್ರಾಹಕರಿಗೆ ನೀಡುತ್ತೆ. ಸುಮಾರು 40 ವರ್ಷಕ್ಕೂ ಹೆಚ್ಚಿನ ಅವಧಿಯಿಂದ ಉದ್ದಿಮೆಯನ್ನು ನಡೆಸಿಕೊಂಡು ಬರ್ತಾ ಇದೆ. ರಾಕೆಟ್ಗಳು, ಕ್ಷಿಪಣಿಗಳು, electronic warfare and surveillance, electromagnet shielding ಇತ್ಯಾದಿಗಳನ್ನು ನೀಡುತ್ತೆ. 600ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಒಳಗೊಂಡಿರುವಂತಹ ಉತ್ಪಾದನಾ ಘಟಕವನ್ನು ಕೂಡ ಇದು ಒಳಗೊಂಡಿದೆ. ಪರಾಸ್ ಡಿಫೆನ್ಸ್ ಅಂಡ್ ಸ್ಪೇಸ್ ಟೆಕ್ನಾಲಜೀಸ್ಗೆ 86% ಆದಾಯವು ಭಾರತದಿಂದಲೇ ಲಭಿಸುತ್ತೆ. ಉಳಿದ 14% ಆದಾಯವು ಎಕ್ಸ್ಪೋರ್ಟಿಂದ ಸಿಗುತ್ತೆ. ಕಂಪನಿಯು HAL, ISRO, DRDO, Bharat Electronics, Godrej, Tata Power, Elbit Systems, Cochin Shipyard, Goa Shipyard, Singapore Electronics ಮುಂತಾದ ಕಂಪನಿಗಳಿಗೆ ತನ್ನ ಸೇವೆಯನ್ನು ನೀಡುತ್ತೆ.
ಈ ಕಂಪನಿಯಲ್ಲಿ FIIಗಳು ಇತ್ತೀಚೆಗೆ ತಮ್ಮ ಶೇರ್ ಹೂಡಿಕೆಯನ್ನು ಹೆಚ್ಚಿಸಿದ್ದಾರೆ. ಎರಡನೇ ಕಂಪನಿ ಯಾವುದಪ್ಪ ಅಂತಂದರೆ Apollo Micro Systems. ಶೇರಿನ ಈಗಿನ ದರ 115 ರೂಪಾಯಿ ಇದೆ. 2024ರ ಮೇನಲ್ಲಿ ಇದರ ದರ 105 ರೂಪಾಯಿ ಇತ್ತು. ಒಂದು ವರ್ಷದಲ್ಲಿ 9.5% ಏರಿಕೆಯನ್ನು ದಾಖಲಿಸಿದೆ. ಇದರ ಮಾರ್ಕೆಟ್ ಕ್ಯಾಪ್ 3,060 ಕೋಟಿ ರೂಪಾಯಿ ಇದೆ. 52 ವೀಕ್ ಹೈ 157 ರೂಪಾಯಿ ಇದ್ದು, 52 ವೀಕ್ ಲೋ 87 ರೂಪಾಯಿ ಆಗಿದೆ. ಹೈದರಾಬಾದ್ ಮೂಲದ ಅಪೋಲೋ ಮೈಕ್ರೋ ಸಿಸ್ಟಮ್ಸ್ನಲ್ಲಿ ಇತ್ತೀಚೆಗೆ ವಿದೇಶಿ ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನು ಹೆಚ್ಚಿಸಿದ್ದಾರೆ. ಈ ಕಂಪನಿಯು ಏರೋಸ್ಪೇಸ್, ಡಿಫೆನ್ಸ್, ಟ್ರಾನ್ಸ್ಪೋರ್ಟೇಷನ್ ಸೆಕ್ಟರ್ಗಳಿಗೆ ಅಗತ್ಯವಿರುವಂತಹ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಸೊಲ್ಯೂಷನ್ಗಳನ್ನು ನೀಡುತ್ತೆ. ಎಲೆಕ್ಟ್ರಾನಿಕ್ ಮತ್ತು ಎಲೆಕ್ಟ್ರೋಮೆಕ್ಯಾನಿಕಲ್ ಮತ್ತು ಎಂಜಿನಿಯರಿಂಗ್ ಉತ್ಪನ್ನಗಳ ಡಿಸೈನ್, ಡೆವಲಪ್ಮೆಂಟ್, ಅಸೆಂಬ್ಲಿ, ಟೆಸ್ಟಿಂಗ್ನಲ್ಲಿ ಕಂಪನಿಯು ಮುಂಚೂಣಿಯಲ್ಲಿದೆ. ಕಂಪನಿಯ ಉತ್ಪನ್ನಗಳು aerospace systems, ground defence, space, avionics systems, security, transportation ಸೆಕ್ಟರ್ನಲ್ಲಿ ಸಾಕಷ್ಟು ಬಳಕೆ ಆಗ್ತಾ ಇದೆ. DRDO, ಭಾರತೀಯ ಸೇನೆ, ಇಂಡಿಯನ್ ನೇವಿ, ಅದಾನಿ ಗ್ರೂಪ್, L&Tಗೆ ತನ್ನ ಪ್ರಾಡಕ್ಟ್ಗಳನ್ನು ಈ ಕಂಪನಿ ಕೊಡುತ್ತೆ. 300ಕ್ಕೂ ಹೆಚ್ಚು ಉದ್ಯೋಗಗಳನ್ನು ಒಳಗೊಂಡಿರುವಂತಹ ಉತ್ಪಾದನಾ ಘಟಕವನ್ನು ಕೂಡ ಇದು ಒಳಗೊಂಡಿದೆ. ಮೂರನೆಯ ಷೇರು ಭಾರತ್ ಡೈನಾಮಿಕ್ಸ್. ಈ ಷೇರಿನ ಈಗಿನ ದರ 1484 ರೂಪಾಯಿ. 2024ರ ಮೇನಲ್ಲಿ, ಅಂದರೆ ಒಂದು ವರ್ಷ ಹಿಂದೆ 920 ರೂಪಾಯಿ ಇತ್ತು. ಈ ಒಂದು ವರ್ಷದಲ್ಲಿ ಹೂಡಿಕೆದಾರರಿಗೆ 55% ಲಾಭವನ್ನು ಕೊಟ್ಟಿದೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ 54,540 ಕೋಟಿ ರೂಪಾಯಿ ಇದ್ದು, 52 ವೀಕ್ ಹೈ 1794 ಹಾಗೂ 52 ವೀಕ್ ಲೋ 890 ರೂಪಾಯಿ ಆಗಿದೆ. ಈ Bharat Dynamics ಹೈದರಾಬಾದ್ ಮೂಲದ ಡಿಫೆನ್ಸ್ ಕಂಪನಿ ಆಗಿದೆ. 1970ರಲ್ಲಿ ಸ್ಥಾಪನೆಯಾಗಿರುವಂತಹ ಸಾರ್ವಜನಿಕ ವಲಯದ ಸಂಸ್ಥೆ ಇದಾಗಿದೆ. ಇದು missiles, under water weapons, airborne ಪ್ರಾಡಕ್ಟ್ಗಳನ್ನು ತಯಾರಿಸುತ್ತೆ. DRDO ಜೊತೆಗೆ ಬಹಳ ನಿಕಟವಾದಂತಹ ಸಂಪರ್ಕವನ್ನು ಹೊಂದಿದೆ ಹಾಗೂ ನಿಕಟವಾಗಿ ಕಾರ್ಯನಿರ್ವಹಿಸುತ್ತೆ. ಕಂಪನಿಯ 71% ಆದಾಯವು ಭಾರತ ಸರ್ಕಾರದಿಂದ ಲಭಿಸುತ್ತೆ. 7% ಆದಾಯ ಎಕ್ಸ್ಪೋರ್ಟಿಂದ ಸಿಗುತ್ತೆ ಹಾಗೂ ಉಳಿದ 12% ಇತರ ಮೂಲಗಳಿಂದ ಸಿಗುತ್ತೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಈ ಕಂಪನಿಯಲ್ಲಿ ಇತ್ತೀಚೆಗೆ ಹೂಡಿಕೆಯನ್ನು ಹೆಚ್ಚಿಸಿದ್ದಾರೆ. ನಾಲ್ಕನೇದಾಗಿ BEML Limited. ಷೇರಿನ ಈಗಿನ ದರ 3200 ರೂಪಾಯಿ. 2020ರಲ್ಲಿ ದರ 560 ರೂಪಾಯಿ ಇತ್ತು. 5 ವರ್ಷದಲ್ಲಿ 466% ಏರಿಕೆ ಆಗಿತ್ತು. ಇದರ ಮಾರ್ಕೆಟ್ ಕ್ಯಾಪ್ 13,000 ಕೋಟಿ ರೂಪಾಯಿ ಆಗಿದೆ.
52 ವೀಕ್ ಹೈ 5488 ರೂಪಾಯಿ ಹಾಗೂ 52 ವೀಕ್ ಲೋ 2350 ರೂಪಾಯಿ ಆಗಿದೆ. ಬೆಂಗಳೂರು ಮೂಲದ ಡಿಫೆನ್ಸ್ ಕಂಪನಿಯಾಗಿರುವ ಬೆಮೆಲ್ ರಕ್ಷಣಾ ವಲಯ ಮತ್ತು ರೈಲ್ವೆಗೆ ತನ್ನ ಹೆವಿ ಎಕ್ವಿಪ್ಮೆಂಟ್ಗಳನ್ನು ತಯಾರಿಸುತ್ತೆ. ಭಾರತ್ ಅರ್ತ್ ಮೂವರ್ಸ್ ನೀವು ಕೇಳಿರ್ಬೋದು. ಇದು ಅರ್ತ್ ಮೂವಿಂಗ್ ಸಾಧನಗಳ ತಯಾರಿಕೆಯಲ್ಲಿ ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಕಂಪನಿಯಾಗಿದೆ. 1964ರಲ್ಲಿ ಸ್ಥಾಪನೆಯಾಗಿರುವ ಕಂಪನಿಯು ಕ್ಷಿಪಣಿ ತಯಾರಿಕೆ, ಬುಲ್ಡೋಸರ್ಗಳ ನಿರ್ಮಾಣದಿಂದ ಹಿಡಿದು ಮೆಟ್ರೋ ಕೋಚ್ಗಳನ್ನು ಕೂಡ ತಯಾರಿಸುತ್ತೆ. ಬೆಮೆಲ್ ಷೇರುಗಳಲ್ಲಿ ಕೂಡ ವಿದೇಶಿ ಹೂಡಿಕೆದಾರರು ಇತ್ತೀಚೆಗೆ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆಯನ್ನು ಹೆಚ್ಚಿಸಿದ್ದಾರೆ. ವೀಕ್ಷಕರೇ, 5paisa.com ಸಂಸ್ಥೆಯು 10 ಡಿಫೆನ್ಸ್ ಸ್ಟಾಕ್ಸ್ಗಳನ್ನು ಈಗ ಹೂಡಿಕೆಗೆ ಯೋಗ್ಯ ಅಂತ ಶಿಫಾರಸು ಮಾಡಿದೆ. ಅವುಗಳು ಯಾವುದು ಎಂಬುದನ್ನು ಕೂಡ ನೋಡೋಣ. Bharat Dynamics ಶೇರಿನ ಈಗಿನ ದರ 1484 ರೂಪಾಯಿಗಳು. ಹಿಂದೂಸ್ತಾನ್ ಏರೋನಾಟಿಕ್ಸ್ ಅಥವಾ HAL ಶೇರಿನ ಈಗಿನ ದರ 4492 ರೂಪಾಯಿ. ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ 1530 ರೂಪಾಯಿ. Garden Reach Shipment Builders and Engineers Limited 1880 ರೂಪಾಯಿ. ಭಾರತ್ ಎಲೆಕ್ಟ್ರಾನಿಕ್ಸ್ ಇದರ ದರ 311 ರೂಪಾಯಿ. ಬೆಮೆಲ್ ಲಿಮಿಟೆಡ್ 3200 ರೂಪಾಯಿ. ಆಸ್ತ್ರಾ ಮೈಕ್ರೋವೇವ್ ಪ್ರಾಡಕ್ಟ್ಸ್ ಲಿಮಿಟೆಡ್ 830 ರೂಪಾಯಿ. ಡೇಟಾ ಪ್ಯಾಟರ್ನ್ಸ್ ಇಂಡಿಯಾ ಲಿಮಿಟೆಡ್ 410 ರೂಪಾಯಿ. ಈ 10 ಷೇರುಗಳನ್ನು ಅದು ರೆಫರ್ ಮಾಡಿದೆ. ಕೊನೆಯದಾಗಿ ಬೆಂಗಳೂರಿನ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಥವಾ HAL ಬಗ್ಗೆ ಒಂದಷ್ಟು ಮಾತನ್ನು ಹೇಳಲೇಬೇಕು. HAL ಇಡೀ ದೇಶದ ಪ್ರಮುಖ ಡಿಫೆನ್ಸ್ ಕಂಪನಿಯಾಗಿದೆ. ಡಿಫೆನ್ಸ್ ಉತ್ಪಾದನೆ, ಸೇವೆ ಮತ್ತು ಇತರ ಚಟುವಟಿಕೆಗಳಲ್ಲೂ ಇದು ಪಾಲ್ಗೊಂಡಿದೆ. ಕಂಪನಿಯು 20 ಪ್ರೊಡಕ್ಷನ್ ಡಿವಿಷನ್ಗಳನ್ನು ಒಳಗೊಂಡಿದೆ. ಈಗ 1,84,000 ಕೋಟಿಗೂ ಹೆಚ್ಚಿನ ಬೃಹತ್ ಮೊತ್ತದ ಆರ್ಡರ್ಗಳನ್ನು HAL ತನ್ನದಾಗಿಸಿದೆ. ಕಳೆದ 2 ವರ್ಷಗಳ ಗಮನಿಸಿ HAL share ಹೂಡಿಕೆದಾರರಿಗೆ 207% ಲಾಭವನ್ನು ಕೊಟ್ಟಿದೆ. 5 ವರ್ಷಗಳಲ್ಲಿ 1600% ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ HAL ಕೊಟ್ಟಿದೆ. ವೀಕ್ಷಕರೇ, ಹೀಗೆ HAL ಸೇರಿದಂತೆ ದೇಶದ ಪ್ರಮುಖ ಡಿಫೆನ್ಸ್ ವಲಯದ ಷೇರುಗಳು ಯಾವ ರೀತಿಯಲ್ಲಿ ಹೂಡಿಕೆದಾರರಿಗೆ ಲಾಭವನ್ನು ಕೊಟ್ಟಿದೆ ಮತ್ತು ಮುಂಬರುವ ಭವಿಷ್ಯದ ದಿನಗಳಲ್ಲಿ ಯಾವ ರೀತಿಯ ಒಂದು ಲಾಭವನ್ನು ಮತ್ತು ಆದಾಯವನ್ನು ಪಡೆಯಲಿಕ್ಕೆ ಸಾಧ್ಯತೆ ಇದೆ ಎನ್ನುವಂಥ ಉಪಯುಕ್ತವಾದ ಮಾಹಿತಿಯನ್ನು ಇಷ್ಟು ಹೊತ್ತು ನಾವು ತಿಳಿದುಕೊಂಡಿದ್ದೀವಿ. ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಎಲ್ಲ ಕಮೆಂಟ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.